ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಆ, ಆ ಫೈಲ್ನ ಇಮ್ಮಿಡಿಯೇಟ್ ತಗೊಂಡು ನಾವು ರಿಜಿಸ್ಟರ್ ಮಾಡಬೇಕಾಗುತ್ತೆ. ಇದು ಫೈಲ್ ನಿಮ್ಗೆ ಹ್ಯಾಂಡಲ್ ಮಾಡಕ್ಕೆ ಹೇಳಿದ್ದೀನಿ. ನಿಮ್ಮ ಆಫೀಸರ್ ಫೈಲ್ ಇದೆ ಅದು. ಅವ್ರ ಕೈ ಎತ್ಕೊಂಡಿದ್ರು. ಆ ಟೈಮ್ ಪಾಪ ಅವ್ರಿಗೆ ಪ್ರಾಬ್ಲಮ್ ಆಯಿತು. ಅದು ಬಂದ ಕೂಡಲೇ ಅದನ್ನ ಮಾಡ್ಕೊಡ್ಬೇಕು. ಅದು ನಿಮ್ಮಿಂದ ಸಾಧ್ಯ. ನಿಂದಪ್ಪ.
ಖುಷಿಯಾಗಿದ್ಯಮ್ಮ?
ಇಲ್ಲ ಮೇಡಮ್.
ಟಿವಿದಲ್ಲಿ ನಮ್ಮ ನ್ಯೂಸ್ ಬರ್ತಾ ಇತ್ತು, ಯಾರು ಕೊಟ್ಟಿದ್ದು? ಹೌದು. ಹಾ, ನೀವು ಆ ಸ್ಕೂಲು ಸರ್ಕಾರಿ ಶಾಲೆ ಕೆರೆದಲ್ಲಿ ಸ್ಕೂಲ್ ಆಗಿದೆ ಅನ್ನೋದು
ಚೌಡೇನಹಳ್ಳಿ ಚೌಡೇನಹಳ್ಳಿ.
ಅದು ರಾತ್ರಿ ಮೇ- ಇದು ಟಿವಿಯಲ್ಲಿ ಬರ್ತಾ ಇತ್ತು. ಯಾರು ಕೊಟ್ಟಿದ್ದು ಅದನ್ನು?
ಚೌಡೇನಹಳ್ಳಿ.
ಹಾ?
ಅದು ಕೆರೆ ಸರ್ವೆ ಲೋಕಾಯುಕ್ತಕ್ಕೆ ಹಾಕಿದ್ರು ಸರ್. ಚೌಡೇನಹಳ್ಳಿ ಕೆರೆದು ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿದ್ರು ಸರ್. ಸರ್ವೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತಾರು ಮನೆಗಳು, ಸರ್ಕಾರಿ ಶಾಲೆ ಎಲ್ಲ ಬರುತ್ತೆ ಸರ್. ಹಾಗಾಗಿ ಅವರು ನನ್ನ ಹತ್ರ ದಾಖಲೆ ತಗೊಂಡ್ರು.
ಹಾಗಾಗಿ ನಾನು ಮೇಡಮ್ ಅವ್ರಿಗೆ ನಾನು ಅಧಿಕೃತ ಲೆಟರ್ ಕಳಿಸ್ತೀನಿ ಆ ವಿಚಾರ ಆ ವಿಚಾರಕ್ಕೆ ಬಂದಾಗ.
ನಾನು ತೆರವು ಮಾಡಿ ಅಂತ ನೋಟಿಸ್ ಏನೂ ಕೊಟ್ಟಿಲ್ಲ ಸರ್.
ಇಲ್ಲ ಇಲ್ಲ ವಿ
ಕೊಟ್ಟಿಲ್ಲ. ನಾವು ಜಸ್ಟ್ ಸರ್ವೆ ಮಾಡಿದೀವಿ, ಮಾಹಿತಿ ಕೊಟ್ಟಿದೀವಿ ನಾವ್. ಯಾಕಂದ್ರೆ ಲೋಕಾಯುಕ್ತ ರಿಪೋರ್ಟ್ ಮಾಡ್ಬೇಕು. ಹಂಗಾಗಿ ನಾನು ನಮ್ಮ ಆರ್ ಐಗೆ, ಸರ್ವೇಯರ್ಗೆ ಕೊಟ್ಟಿದ್ದೀನಿ, ಏನಿದೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಂಗೆ ಮಾಜರ್ ಕೊಡಿ ಅಂತ. ನಾನು ಯಾರಿಗೂ ಸ ತೆರವು ಮಾಡಿ ಅಂತಾನೆ ನೋಟಿಸ್ ಕೊಟ್ಟಿಲ್ಲ. ಯಾಕೆ ಇವ್ರು ಈ ತರ ಇದ್ ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ತೆರವು ಮಾಡಿ ಅಂತ ಕೊಟ್ಟಿದ್ದಾರೆ ಮೇಡಮ್. ತೆರವು ಮಾಡೋಕ್ಕೆ ಡೇಟ್ ಕೊಟ್ಟಿದ್ದೀವಿ ನಾವು.
ಹೌದಾ?
ತೆರವು ಮಾಡಿ ಅಂತ ಡೇಟ್ ಆರ್ ಎಸ್.
ಪಿನ್ ಟು ಪಿನ್ ಹೊಡೆದಂಗೆ, ಸರ್ವೆ ನಂಬರ್ ಹೊಡೆದಂಗೆ, ಊರ್ ನಂಬರ್ ಹೊಡೆದಂಗೆ ಟಿವಿಲಿ ಹಾಕ್ತಾರೆ ರಾತ್ರಿ ಬಿ ಟಿವಿಯಲ್ಲಿ. ಯಾರು ಕಾರಣ? ನಾನು ಲಾಸ್ಟ್ ಮೀಟಿಂಗ್ ಎಲ್ಲ ಹೇಳಿದ್ದೀನಿ, ಇದನ್ನ ನೋಟಿಸ್ ಮಾಡಬೇಡಿ, ಅಧಿಕೃತವಾಗಿ ಕೊಡಿ ನೀವು, ಅದು ಕಳಿಸ್ಕೊಡಿ ಇದನ್ನ. ಸದ್ಯಕ್ಕೆ ನಾವೇನು ಶಾಲೆ
ಈಗ ನಾವು ಸರ್, ಲೋಕಾಯುಕ್ತದಿಂದ ಒಂದು ಅರ್ಜಿ ಕೇಳಿದಾಗ ನಾವು ಪರಿಶೀಲನೆ ಮಾಡಿ ಅದಕ್ಕೆ ವರದಿ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವು ವರದಿ ಮಾಡ್ಬೇಕು ಅನ್ನೋ ಕಾರಣದಿಂದ ನಾವು ಆರ್ I ಕೊಟ್ಟಿದ್ದೀವಿ, ಸರ್ವೆ ಮಾಡಿ ಎಷ್ಟೆಷ್ಟು ಒತ್ತುವರಿ ಆಗಿದೆ ಅಂತ.
ಯಾರು ಬರ್ತಾರೆ ಇಲ್ಲಿ? ಚೋಡ ಶ್ರೀನಿವಾಸ್, ಯಾರು ಬರ್ತಾರೆ?
ಉಮೇಶ್ ಬಂದಿಲ್ಲ ಸರ್, ಚಾರ್ಜ್ ಹಾಕಿದ್ದೀನಿ.
ಬಂದ್ಬಿಟ್ರೆ ಕನ್ನಡ ಶಾಲೆ ಇದು.
ಸರ್, ಈಗ ಸರ್ಕಾರಿ ಕಟ್ಟಡಗಳಿದೆ ಅಂತ ನಾವು ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ಏನ್ ಡೈರೆಕ್ಷನ್ ಕೊಡ್ತಾರೆ ಅದು ಫಾಲೋ ನಾವು ಹಾಕ್ತೀವಿ.
ಯಾ ಆಸ್ ಪರ್ ಲೀಗಲ್ ಏನ್ ಮಾಡೋಣ ಆಯ್ತಾ?
ಅದಕ್ಕೆ ಮುಂಚೆನೆ ಇವರು ಕಂದಾಯ ಇಲಾಖೆಯಿಂದ ತೆರವಿಗೆ ನೋಟಿಸ್ ಕೊಟ್ಟಿದ್ದಾರೆ, ಆ, ಮುಚ್ತಾ ಇದ್ದಾರೆ, ಈ ರೀತಿ ಎಲ್ಲ ಮೀಡಿಯಾದಲ್ಲಿ ಇದಾಗ್ತಾ ಇದೆ.
ಇಲ್ಲ, ಇದಕ್ಕೆ ಆಸ್ಪತ್ರೆ ಕೊಡಕ್ ಹೋಗ್ಬಿಡಿ. ಇಮ್ಮಿಡಿಯೇಟ್ ಪುಷ್ ಮಾಡಿ ಡಿ ಸಿ ಆಫೀಸ್ ಇಂದ. ಯಾಕೆ ಲೇಟ್ ಮಾಡ್ತಿದ್ದೆ?
ಸ್ವಲ್ಪ ಇದೆ ಅಷ್ಟೇ ಸರ್. ಮೂರು ಲೀಸ್ಟಲ್ಲಿ ಲೀಸ್ಟ್ ವೈಸ್ ಕಳಿಸಿದ್ದೆ ಸರ್. ಒಂದು ಲೀಸ್ಟ್ ಮಾತ್ರ ಇದು ತಹಶೀಲ್ದಾರ್ ಕಡೆಯಿಂದ ಎ ಸಿ ಆಫೀಸ್ ಹೋಯ್ತು ಸರ್. ಇನ್ನು ಎರಡು ಲೀಸ್ಟು ಇವ್ರ ಹಂತದಲ್ಲೇ ಇದೆ. ಅದನ್ನು ಫಾಲೋ ಅಪ್ ಮಾಡಿದಾಗ ಅವ್ರ ಹಳ್ಳಿಯಲ್ಲಿ ನೋಡ್ಬಿಟ್ಟು ನಾವು ಹಂಗೆ ಕೊಡ್ಬೇಕಾಗ್ತದೆ, ಹಂಗೆ ಕೊಡೋಕೆ ಬರಲ್ಲ ಅಂತ ಹೇಳಿದ್ರು ಸರ್.
ಯಾವ ಯಾವ
ನೀವಿಬ್ರು ಹೆಣ್ಮಕ್ಳಿದ್ರಿ, ಎಲ್ಲಾರ ಹೋಗ್ಬೇಕಾದ್ರೆ ದಯವಿಟ್ಟು ಗುಂಡ ಹತ್ರ ಹೋಗಿ ಹೋಗ್ಬೇಡ್ರಿ. ಸ್ವಲ್ಪ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೋಗಿ. ಕೆಲವು ವಿಷಯ ನಮ್ಗೆ ಬಂದಿದ್ದಾವೆ ಅದನ್ನ ಮತ್ತೆ ಆಗ್ಬಾರ್ದು. ಹೆಚ್ಚು ಕಡಿಮೆ ನನ್ನ ಜವಾಬ್ದಾರಲ್ಲ, ಮೊದಲು ಹೇಳ್ತೀನಿ. ಇವತ್ತೇನು ನನ್ ಕನ್ಸಿತ್ತು ಸರ್, ಒಂದೊಂದೇ ಹತ್ರ ಬರ್ತಾ ಇದ್ದಾವೆ.
ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಐದು ವರ್ಷ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಚಿರಕಾಲವಾಗಿ ಎಲ್ಲರ ಮನಸ್ಸು ಉಳಿದ ನನ್ ಸಾಕು ಅನ್ನೋ ಒಂದು ಹೆಸರಿದೆ. ಇವತ್ತೇನು ಮುಳಬಾಗಿಲು ತಾಲೂಕು ನನ್ನ ಕೆರೆ ಒತ್ತುವರಿ ಆಗಿದೆ. ಈಗಾಗಲೇ ನಾನು ತಹಸೀಲ್ದಾರ್ಗೆ ಮತ್ತು ಎಡಿಲರ್ಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ thanks ಹೇಳ್ತೀನಿ. ಇನ್ನೂ ಉಳಿದ ಕೆರೆಗಳಿದಾವೆ, ಇನ್ನೂ ಸಾಕಷ್ಟು ಉಳಿದ ಕೆರೆಗಳಿದಾವೆ. ಆದಷ್ಟು ಬೇಗ ಕೆರೆಗಳನ್ನ ತೆರವುಗೊಳಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾವೇನ್ ಮಾತಾಡ್ತೀವೋ ಆ ಮಾತಕ್ಕೆ ಸತ್ವ ಇರ್ತದೆ. ನೀವು ಸ್ವಲ್ಪ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ. ಹೇಳಿದ್ರೆ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ ನೀವು, ಅದಲ್ಲ. ಈ ಕೂಡಲೇ ನೀವು ಇಮಿಡಿಯೇಟ್ ಆಗಿ ಕೆಲವು ಬೆಂಗಳೂರಿಂದ ಬಂದಿರತಕ್ಕಂಥ ಕೆಲವು ದುರೀಣರು, ಕೆಲವು ಭಟ್ರು ಎರಡು ಎಕರೆ ಮೂರು ಎಕರೆ ತಗೊಂಡು ಎಂಟು ಎಕರೆ ಕೆರೆಗೆ ಹಾಕೊಂಡವ್ರೆ. ಇಂಥವ್ರಿಗೆಲ್ಲ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ದಯವಿಟ್ಟು ನಾನು ಸ್ಪಾಟ್ ಬರ್ತೀನಿ, ದಯವಿಟ್ಟು ಆದಷ್ಟು ಬೇಗ ಇದೇ ತಿಂಗಳು ಒಂದು ಒಂದು ಎರಡು ತಿಂಗಳು ಒಳಗಡೆ, ಮಾರ್ಚ್ ಮೂವತ್ತೊಂದರ ಒಳಗಡೆ ಎಲ್ಲಾ ಕೆರೆಗಳನ್ನ ತೆರವುಗೊಳಿಸ್ಬೇಕು. ಇನ್ಕ್ಲೂಡಿಂಗ್ ನನ್ ನಂದಿದ್ರುವೆ ಸಮೃದ್ಧಿ ಮಂಜುನಾಥ್ ಶಾಸಕ ಹಾಕೊಂಡಿದ್ರು ಕೂಡ ಅವ್ರು ಬಿಡಬೇಡ, ಬಿಡಂಗಿಲ್ಲ ಅವ್ರನ್ನ. ಇದನ್ನ ನಾವು ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿಲ್ಲ ಅಂತಂದ್ರೆ, ಸರ್ಕಾರಿ ಸ್ವತ್ತುಗಳನ್ನ ಗುಡು ಮಾಡಕ್ ನಾವು ರೆಡಿ ಇದೀವಿ ಅಂತಂದ್ರೆ ಇನ್ನು ಯಾವ್ದಕ್ಕೆ ಪ್ರೊಡಕ್ಷನ್ ಕೊಡ್ತೀವಿ ನಾವು? ಯಾರು ಕೊಡ್ತೀವಿ ನಾವು? ಇದು ತಮ್ಮ ಬಿಡು ಬಿಡುವ ಅವ್ರು ಬಂದಿರ್ಬೇಕಲ್ವಾ? ಬಂದಿಲ್ವಾ? ನಿಮಗೆ ನಿಮ್ಮ ವ್ಯಾಪ್ತಿ ಒಳಗಡೆ ಯಾರು ಗೊತ್ತಿರ್ತದೆ ನಿಮ್ಗೆ. ಆದಷ್ಟು ಬೇಗ ನಮ್ಗೆ ಲೀಸ್ಟ್ ಕೊಡಿ. ಆ ಒಂದು ಕೆರೆಗಳನ್ನ ಸರ್ವೆ ಮಾಡಕ್ ಬರ್ತಾ ಇದೀವಿ. ಈಗಾಗಲೇ ಇಪ್ಪತ್ತೆರಡು ಕಡೆ ತೆರವುಗೊಳಿಸಿ ಅದನ್ನ ನಾವು ಆರ್ಡರ್ ಫಿಕ್ಸ್ ಮಾಡ್ತಾ ಇದೀವಿ. ಇಪ್ಪತ್ತೆರಡು ಕಡೆ ನೀವು ನೋಡ್ಬಿಟ್ಟಿರ್ಬೋದು ಟೋಲ್ ಹತ್ರ, ಇಲ್ಲಿ ನಮ್ಮ ಮುಳಬಾಗಿಲು ಟೋಲ್ ಎಂಟರ್ ಆಗ್ಬೇಕಾದ್ರೆ ಫಸ್ಟ್ ಕೆರೆ ಇತ್ತು, ಇವತ್ತು ಏನಾಗಿದೆ? ಕಮರ್ಷಿಯಲ್ ಆಗಿದೆ. ಇವತ್ತು ಎಲ್ಲರಿಂದಲೂ ಬಂದು ಇವತ್ತು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿಕೊಂಡು ಅದನ್ನ ಮಾಡಕ್ಕೆ ನಮ್ಮ ರೆವಿನ್ಯೂ ಇಲಾಖೆಗಳೇ ಕಾರಣ, ರೆವಿನ್ಯೂ ಇಲಾಖೆದವರೇ ಕಾರಣ. ಗೌರ್ಮೆಂಟ್ ಜಮೀನೆಲ್ಲ ದಾಖಲಾತಿ ಸೃಷ್ಟಿ ಮಾಡಿಕೊಟ್ಟು ಇವತ್ತು ಬೆಂಗಳೂರಿಂದ ತಂದು ರಿಯಲ್ ಎಸ್ಟೇಟ್ ಎಲ್ಲ ಬಿಟ್ಕೊಂತಾವ್ರೆ. ಇವತ್ತು ಸರ್ವೆ ನಂಬರ್ ಸಮೇತವಾಗಿ ಹಾಕಿದ್ದೀನಿ. ದಯವಿಟ್ಟು ಕೆರೆಗಳನ್ನ ಮುಳಬಾಗಿಲನ್ನ ಉಳಿಸಿ. ಈಗ ಉಳಿಸಿಲ್ಲ ಅಂತಂದ್ರೆ ತಲತಲಾಂತರಕ್ಕೆ ನಾವು ಕೇಳ್ಕೊಳಕ್ ಆಗಲ್ಲ, ಇಲ್ಲಿ ಕೆರೆ ಇತ್ತು, ಇಲ್ಲಿ ಕಾಲೆ ಇತ್ತು, ಗದ್ದೆ ಇತ್ತು ಅಂತ. ಅರ್ಥ ಮೇಡಮ್ ಅವರೇ, ಹೇಳಿಲ್ಲ ಮೇಡಮ್ ಅವರೇ,
Yes sir.
ನಿಮ್ ಒಳ್ಳೆ ಒಳ್ಳೆ ಅಧಿಕಾರಿ ಹೆಸರು ಬರ್ತಾ ಇದೆ, ಈ ತರ ಮಾಡಿ.
Yes sir. Sir, ಈ ಹಿಂದೆ ನಾವು ಲೆಕ್ಕ ಲೆಕ್ಕ ಹಾಕುವಾಗ ತಪ್ಪಾಗಿ ಲೆಕ್ಕ ಹಾಕಿದ್ವಿ ಸರ್. ನಮ್ಮ ತಾಲೂಕಲ್ಲಿ ಒಟ್ಟು ಐನೂರ ಎಂಬತ್ತಾರು ಕೆರೆ ಇದೆ ಅಂತ ಹೇಳಿದ್ವಿ. ಬಟ್ ಈಗ ಗ್ರಾಮ ನಕಾಶೆ ಇಟ್ಕೊಂಡು ನಾವು ಪ್ರತಿ ಕೆರೆನೂ ಲೆಕ್ಕ ಹಾಕಿದಾಗ ಒಟ್ಟು ಎಂಟುನೂರ ಆರು ಕೆರೆ ಬಂದಿದೆ ಸರ್. ಇಡೀ ಜಿಲ್ಲೆನಲ್ಲೇ ನಮ್ಮದೇ ಹೈಯೆಸ್ಟ್ ನಂಬರ್ಸ್ ಕೆರೆ ಬಂದಿದೆ ಸರ್. ಅದರಲ್ಲಿ ದೇವರಾಯ ಸಮುದ್ರ ಒಂದೇ ಗ್ರಾಮದಲ್ಲಿ ನಲವತ್ತು ಕೆರೆ ಬಂದಿದೆ ಸರ್. ಎಲ್ಲ ಚಿಕ್ಕ ಚಿಕ್ಕ ಗ್ರಾ ಚಿಕ್ಕ ಚಿಕ್ಕ ಕೆರೆಗಳು, ದೊಡ್ಡ ದೊಡ್ಡ ಕೆರೆಗಳೆಲ್ಲ ಸೇರಿ ಒಟ್ಟು ಅಷ್ಟು ಬಂದಿದೆ ಸರ್.
ಇವತ್ತು ಅಲ್ಲೇ ಗಲಾಟೆ ಮಾಡ್ಕೊಂಡ್ ಆನೆಕಲ್ಲದ ನಿಲ್ಸಿ, ಹೊಸಕೋಟೆ ನಿಲ್ಸಿ ಮುಳಬಾಗಿಲು ನೀರು ತಂದಿದ್ದೀವಿ. ಇವಾಗ ಎಲ್ಲಾ ಕೆರೆಗೂ ಮುಳಬಾಗಿಲು ನೀರು ಬರ್ತಾ ಇದೆ. ಬಹುಶಃ ನಾನೂರು ಕೆರೆಗಳಿಗೆ ನೀರು ಬಂದ್ಬಿಟ್ರೆ ನಮ್ಗೆ ಎಲ್ಲಿ ಕೇಸುವೆ ನೀರು ಬಂದ್ಬಿಟ್ರೆ ಅಂತರ್ಜಲ ನಮ್ಗೆ ಏನಾಗುತ್ತೆ? ಇಂಪ್ರೂವ್ ಆಗುತ್ತೆ. ಅದಲ್ಲ, ಈಗ ಒಬ್ಬ ಶಾಸಕನಾಗಿ ಗಲಾಟೆ ಮಾಡಿ ಹೊಸಕೋಟೆ ನಿಲ್ಸ್ಕೊಂಡು ನೀರು ತಗೊಂಡ್ಬಂದಿದ್ದೀನಿ. ನನಗೆ ಏನ್ ಬರ್ಬೇಕು ಅದು ವಾಪಸ್ ಕೊಡಿ ಅಂತ.
ಆಶ್ಚರ್ಯ ಆಗ್ತಿತ್ತು ಕೆರೆ ಇದೆ ಅಂತ.
ಹೌದು ಸರ್.
ಇದು ಕೆರೆಕಿದ್ದಕ್ಕೆ ಎಲ್ಲ ಬರ್ತಾ ಇರೋದು ಈಗ.
ಸರ್, ಅವ್ರು ಹೇಳ್ದಂಗೆ ನಾನು ಹಾಕಿದ್ದೀನಿ.
ಅಲ್ಲ, ಒಂದ್ ನಿಮಿಷ ಕೇಳಿ ಕೇಳಿ ನಿವೇದಿತ ಕೇಳಿಲಿ, ಉಳ್ಲಿಕ್ಕೆ ಸ್ಮಶಾನ ಇಲ್ಲ ಇಲ್ಲಿ. ಕೆಲವು ಜಾತಿಗಳಿಗೆ ಉಳ್ಲಿಕ್ಕೆ ಸ್ಮಶಾನ ಇಲ್ಲ ಪಾಪ. ಪಾಪ ಯಾರೋ ನನ್ನ ಅಂದಿ ಜೋಗರ ಎಂಬ ಸಪ್ಪ ಹೋಗ್ಬಿಟ್ಟಿದ್ರೆ ಅವನೆಲ್ಲ ರಾಮಪುರ ತಗೊಂಡು ಹೋಗಿದ್ದಾರೆ ಕೆರೆ ಹಾಕಕ್ಕೆ. ಏನಂತ ಕೇಳಿದಕ್ಕೆ ನಮ್ಮಲ್ಲಿ ಯಾರು ಉಳ್ಲಿಕ್ಕೆ ಜಾಗ ಇಲ್ಲ, ಇಂಥ ಕೆಲಸ ಮಾಡಿ ನಾವು ರೆಡಿ ಇಲ್ಲ. ಯಾರೋ ಬಲಾಢ್ಯರು ಬರ್ತಾರೆ, ರಿಯಲ್ ಎಸ್ಟೇಟ್ ಬರ್ತಾರೆ, ಇವರಿಗೆಲ್ಲ ನಾವು ಚಾಪೆ ಹಾಕೊಂಡು ರೆಡ್ ರೆಡ್ ಕಾರ್ಡ್ ಕೊಡೋಕೆ ಕರಿತೀವಿ ಮುಳಬಾಗಿಲು. ನಿಮ್ಗೆ ಅರ್ಥ ಆಯ್ತಾ?
ಸುಮಾರು ಎರಡು ವಾರದಿಂದ ನಾವು ಡಿ ಸಿ ಆಫೀಸಲ್ಲಿ ಕೂತ್ಕೊಂಡೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಈಗ ಪಕ್ಕ ಬೇಕು ಅಂತಂದ್ರೆ ಸರ್ ದಯವಿಟ್ಟು.
ಈ ಪಾಯಿಂಟ್ ಕೆರಳಿ ಪಾಯಿಂಟ್ ಇದೆಯಲ್ಲ, ಕೆರಳಿ ಪಾಯಿಂಟ್ ಇದೆಯಲ್ಲ, ಈಗಾಗಲೇ ನಾವು ಒತ್ತುವರಿ ಸ್ಟಾರ್ಟ್ ಮಾಡಿದ್ವಿ. ಇಪ್ಪತ್ತೆರಡು ಕೆರೆ ಒತ್ತುವರಿ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ, ಅದು ನಮಗೆ ಸಿಕ್ಕಿದೆ, ಎಲ್ಲರ ಒಂದು ಸಿಕ್ಕಿದೆ. ಸೊ ದಯವಿಟ್ಟು ಇದನ್ನ ಏನು ಈ ಕೆರಳಿ ಗೊಂದಲ ಇದೆಯಲ್ಲ, ಆ ಕೆರಳಿ ಗೊಂದಲ ಸೊ ನೀವು ನಿಮಗೂ ಸ್ವಲ್ಪ ಕೈ ಹಾಕಿದ್ರೆ, ನೀವು ಸ್ವಲ್ಪ ಇದ್ರ ಬಗ್ಗೆ ಬಗ್ಗೆ ಜಾಗೃತಿ ವಹಿಸ್ಕೊಂಡ್ರೆ ಸೊ ಅದಕ್ಕೆ ಇದಕ್ಕೊಂದು ಅಂತ್ಯ ಆಗ್ಬೋದು ಅನ್ನೋದು ನನ್ನ ಮನವಿ. ಮಲ್ಕೊಂಡು ನಿದ್ದೆ ಬರಲ್ಲ, ಯಾರೋ ಮಾಡೋ ತಪ್ಪಿಗೆ ನಮ್ಮ ಕೆಲಸ ಬರ್ತದೆ. ನನ್ನ ಮೊದಲ ಸರ್ವೆ ನಂಬರ್ನಲ್ಲಿ ಒಂಬತ್ತು ವರ್ಷದ ಕೆರೆ ಇತ್ತು, ಇವತ್ತು ಲೇಔಟ್ ಆಗಿದೆ. ಎಲ್ಲಿ ಬರೋಣ ಬದುಕೇವನೇ ಅವ್ನ ಹೆಸರು ಕೊಟ್ಬಿಟ್ಟು ಲ್ಯಾಂಡ್ ಮಾಡಕ್ಕೆ ಉತ್ತೂರ್ ಹತ್ರ ಒಬ್ಬ ಯಾರೋ ಬೆಂಗಳೂರಿಂದ ಬಂದವ್ರೆ ಹದಿನಾರು ಎಕರೆಗೆ, ನಿನ್ ಮರಾಕೋರೆ, ನೀನ್ ತಗೊಂಡು ಎಲ್ಲಿದ್ಯಾ, ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಇವ್ನು ಮರಾಕೋರೆ. ಮಾಧ್ಯಮದ ಮುಂದೆ ಒಂದು ಸತ್ಯ ಮಾತಾಡ್ತೀನಿ, ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಎಷ್ಟು ದಂಧೆಕೋರರು ಅಂದ್ರೆ ಅದು ಎಲ್ಲರೂ ಅಲ್ಲ ಪಾಪ. ಕೆಲ ಅಧಿಕಾರಿಗಳು ಶಾಮೀಲಾಗಿ ಪಾಪ ಅದು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ನಿಯತ್ತಾಗಿದ್ದಾರೆ ಕೆಲವರು. ಕೆಲವರು ಹಾವಳಿ ಇದೇ ಆಗಿದೆ. ನನಗೆ ನಿಮ್ಗೊಂದು ಸತ್ಯ ಮಾತು ಹೇಳ್ತೀನಿ, ನನ್ಗೆ ಗೀತಾ ಅವ್ರು ಒಂದ್ಸಲ ಭಯ ಆಗುತ್ತೆ ಅವ್ರು ನೋಡಕ್ಕೆ. ಯಾಕೆ ಹೇಳು, ನನ್ನ ತಂಗಿನೂ ತಹಶೀಲ್ದಾರ್, ಇವ್ರು ತಹಶೀಲ್ದಾರ್. ನಾನು ಕೇಳಿದೆ ಅವ್ರನ್ನ, ಏನ್ ಧೈರ್ಯ ನಿಮಗೆ ಅಂತ. ಯಾಕೆ ಸ್ಪೀಚ್ ಸಕಲ ಮಾಡ್ತಾರೆ ಅಂತಂದ್ರೆ, ಅಣ್ಣ ನಿಂಗೆ ಗೊತ್ತಿಲ್ವಾ ಅಂತ. ಅವ್ರು ಟೀಚರ್ ಆಗಿದ್ರು, ಲೆಕ್ಚರ್ ಆಗಿರೋರು, ಸಕಲ ಮಾಡ್ತಾರೆ. ಸ್ವಂತ ಊರಿಗೆ ಒಳ್ಳೆ ಕೆಲಸ ಮಾಡ್ಬೇಕಂತ ಬಂದವ್ರಿಗೆ ಯಾರೋ ಬೆಣ್ಣೆ ತಿಂದು ಬುದ್ಧಿ ಕೂತ್ಬಿಟ್ರೆ ಈ ಯಮನ್ ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲ ಅವ್ರವ್ರೆ. ನಾನು ಧೈರ್ಯ ಹೆಸರು ಬೇರೆ ಹೇಳ್ತೀನಿ. ಯಾರೋ ಹೆಣ್ಮಕ್ಳು ಬಂದ್ರು, ಸರ್ ಗೀತಾ ಅವ್ರಿಗೆ ಒಳ್ಳೆ ಅಪ್ಷಲ್ ಹಾಕೊಡಿ ಸರ್, ಒಳ್ಳೆ ಹಾಕೊಡಿ. ಅಪ್ಷಲ್ ಹಾಕೋದಲ್ಲ, ಅಪ್ಷಲ್ ಬರೋದು, ಒಳ್ಳೆತನ ಮಾಡೋದು ಬರೋದು. ಯಾರೋ ಮಾಡೋಕೆ ಯಾರೋ మీరు ఎవరికో ఇస్తాడు కమిషన్ నాకు తెలుస్తాం.
ಲಡ್ಡು ಅವ್ರಿಗೆ,
ಕವರ್ ನಿಮಗೆ.
ಕವರ್ ನನಗೆ.